ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ನಗರದಲ್ಲಿ ಕೈಗೊಂಡ ನೂತನ ಕಾಮಗಾರಿಗಳ ಬಗ್ಗೆ ವಿವರಿಸಿದ ನಗರಸಭೆಯ ಪೌರಾಯುಕ್ತರು. ಚಿಂತಾಮಣಿ ನಗರಸಭೆಯಲ್ಲಿ ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಿಂತಾಮಣಿ ನಗರದ ಅಭಿವೃದ್ಧಿಗೆ ಮಂಜೂರಾತಿ ದೊರಕಿಸಿಕೊಟ್ಟಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ ನಗರಸಭೆಯ ಸದಸ್ಯರ ಗಮನಕ್ಕೆ ವಿವರಿಸಿದರು. ನಗರದಲ್ಲಿ ಡೆಲ್ಟಾ ಯೋಜನೆಯಡಿ ಚಿಂತಾಮಣಿ ನಗರದ ಕನಪಲ್ಲಿಯಿಂದ ಬೆಂಗಳೂರು ಜೋಡಿ ರಸ್ತೆಯ ಪಿಸಿಆರ್ ಕಾಂಪ್ಲೆಕ್ಸ್ ವೃತ್ತದವರೆಗೂ ಹಮ್ಮಿಕೊಂಡಿರುವ ಫುಟ್ಪಾತ್ ಅಭಿವೃದ್ಧಿ, ನಗರದ ಅಜಾ ಚೌಕ, ಕೋಲಾರ ವೃತ್ತ ಮತ್ತು ಬಾಗೇಪಲ್ಲಿ ವೃತ್ತಗಳ ಅಭಿವೃದ್ಧಿ, ನಗರದಲ್ಲಿ ಒಳಚರಂಡಿ ಕಾಮಗಾರಿ ಕೈಗೊಳ್ಳುವ ಬಗ್ಗೆ, ಐಡಿಎಸ್ಎಂಟಿ ಮಾರುಕಟ್ಟೆ ಮೇಲ್ಭಾಗದಲ್ಲಿ ಪಾದಚಾರಿ ವ್ಯಾಪಾರಿಗಳಿಗೆ ಅಂಗಡಿ ನಿರ್ಮಾಣ ಮಾಡಿಕೊಡುವ ಬಗ್ಗೆ, ರಾಮಕುಂಟೆ ಬಸ್ ನಿಲ್ದಾಣದಲ್ಲಿ ಅಭಿವೃದ್ಧಿ ಕಾಮಗಾರಿ ಮತ್ತಿತರ ಕಾಮಗಾರಿಗಳ ಬಗ್ಗೆ ಸಂಪೂರ್ಣವಾಗಿ ಪೌರಾಯುಕ್ತ ಜಿ ಎನ್ ಚಲಪತಿರವರು ವಿವರಿಸಿದರು.
ಮೂರು ಕೋಟಿನ ಎಕ್ಸ್ಕ್ಲೂಸಿವ್ ಆಗಿ ನಾವು ಟಿಪ್ಪು ನಗರಕ್ಕೆ ಅಲ್ಲಿ ಯು ಜಿ ಡಿ ಸಮಸ್ಯೆ ಇರೋದಕ್ಕೆ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ಹಾಕಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಲೈನ್ಸ್ ಎಲ್ಲೇನ್ ಮಾಡ್ತಾರೆ ಅದನ್ನ ನೋಡ್ತಾರೆ. ಜೊತೆಗೆ ಅಮೃತ್ ಟೂ ಪಾಯಿಂಟ್ ಓ ಅಂತ ಕೊಲಿಜೆಂಟ್ ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಬಂದಿರುವಂತ ಒಂದು ಅನುದಾನದ ಬಗ್ಗೆನೂ ಸಹ ಸಭಾ ಮೇಡಮ್ ಅವರು ಸಭೆಗೆ ಪರಿಚಯ ಮಾಡ್ತಾರೆ. ಮತ್ತೆ ನಿಮ್ಗೆ ಏನೇನು ಎಲ್ಲೆಲ್ಲಿ ಯು ಜಿ ಡಿ ಏನೋ ನೆಟ್ವರ್ಕ್ಸ್ ಬಿಟ್ಟೋಗಿದ್ರು ದಯವಿಟ್ಟು ಇಲ್ಲಿ ಹೇಳಿ, ನಾವು ಅದನ್ನ ಆಡ್ ಮಾಡ್ಕೊಳ್ಳಿ.
Urban water supply assistant engineer assistant engineer sir. Sir, U G D ಇದು ಐವತ್ತೆರಡು ಕೋಟಿ ಇದು ಏನು ಎಸ್ಟಿಮೇಟ್ ಮಾಡಕ್ಕೆ ಹೇಳಿದ್ದಾರೆ ಸರ್, ಅದು ಕೆ ವಿ ಆರ್ ಸಿ ಕಡೆಯಿಂದ ಮಾಡ್ತಾ ಇದ್ದಾರೆ ಸರ್. ಸೊ ಅವರದು ಇನ್ನ ಸರ್ವೆ ಮಾಡಿ ಡಿಸೈನ್ ಏನೋ ಫೈನಲ್ ಮಾಡ್ತಾ ಇದ್ದಾರೆ ಸರ್. ಸೊ ಆಮೇಲೆ ಇದು ಏನು fourteen finance fifteen finance savings ಅಲ್ಲಿ ತ್ರೀ ಕ್ರೋರ್ಸ್ ರುಪೀಸ್ ಏನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಫಸ್ಟ್ ಟಿಪ್ಪು ನಗರದಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಒನ್ ಕ್ರೋರ್ಸ್ಗೆ ಒಂದು ಕೋಟಿ ಅರವತ್ತೊಂದು ಲಕ್ಷಕ್ಕೆ ಎಸ್ಟಿಮೇಟ್ ಮಾಡಿದ್ದೀವಿ ಸರ್. ಎಕ್ಸಿಸ್ಟಿಂಗ್ ಲೈನ್ ಏನಿದೆ ಅದು ಮಾತ್ರ ಅದು ಮಾತ್ರ ಚೇಂಜ್ ಮಾಡಿ.
ಮೇಡಮ್, ಒಂದ್ ನಿಮಿಷ. ನಮ್ಮ ಏರಿಯಾ, ಬಟ್ ನಮ್ಮ ಏರಿಯಾ ಪಕ್ಕದಲ್ಲೇ ಪಕ್ಕದಲ್ಲೇ ಅದೇನಾಗಿದೆ ಅಂದ್ರೆ, ಹಾ, ಸಪ್ತೇಶ್ವರ ಕಾಲೋನಿ ಅಲ್ಲ, ಏರಿಯಾ ಟಚ್ ಆಗೋದಂಗೆ ನಮ್ಮ ಏರಿಯಾದಲ್ಲಿ ಒಂದು ಸುಮಾರು ಒಂದು ಹತ್ತು ಎಕರೆನ ಇದ್ ಮಾ ಸೈಡ್ ಎಲ್ಲ ಮಾಡ್ಬಿಟ್ಬಿಟ್ಟು ಸರ್.
ಸಪ್ತೇಶ್ವರ ಕಾಲೋನಿ.
ಅಲ್ಲ.
ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಹೇಳಿ
ಇನ್ನೊಂದು ಎಸ್ ಟಿ ಪಿ ಮಾಡ್ಲಿಕ್ಕೆ ನಮ್ಗೆ ಈಗಾಗಲೇ ಕರಪಲ್ಲಿ ಹತ್ರ ಎರಡು ಎಕರೆ ಜಮೀನನ್ನ ಗೌರ್ಮೆಂಟ್ ನಮಗೆ ಸಚಿವರು ಕೊಡಿಸಿದ್ದಾರೆ. ಇದನ್ನು ಸಹ ನಾವು ಅಪ್ಗ್ರೇಡ್ ಮಾಡ್ತಾ ಇದ್ವಿ. ಇರೋಂತ ಇದನ್ನು ಅಪ್ಗ್ರೇಡ್ ಮಾಡಿ ಇದನ್ನೇ ಒಂದು ವೆಟ್ವೆಲ್ ಮಾಡಿ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಬಿಟ್ಟು ಹೋಗಿದ್ರೆ ಅದನ್ನೇ ನಾನು ಸಭೆಗೆ ತರ್ತಾ ಇದ್ದೀನಿ. ದಯವಿಟ್ಟು ಸೇರಿಸಿ ಸೇರಿಸ್ಕೊಳ್ಳಿ.
ಸರ್, ಅಲ್ಲ, ಅದು ಡೈರೆಕ್ಟ್.
ಸೈಕಲ್ ಟ್ರ್ಯಾಕ್ ಮಾಡೋದು ಇದನ್ನ ಮಾಡ್ಲಿಕ್ಕೆ ಸರ್ ಹೇಳ್ಬಿಡ್ತೀನಿ, ಕೊಡ್ತೀನಿ.
ಈಗ ಈ ಒಂದ್ ನಿಮಿಷ, ಚಿಂತಾಮಣಿಯಲ್ಲಿ ಕಮಿಷನರ್ಗೆ ಚಿಂತಾಮಣಿಯಲ್ಲಿ ಡಬಲ್ ರೋಡ್ ಬಿಟ್ರೆ ಯಾವುದು ಕಾಣಿಸ್ತಾ ಇಲ್ಲ.
ಅಲ್ಲ ಅಲ್ಲ ಹೇಳ್ತೀನಿ ಸರ್, ಎಲ್ಲ ಹೇಳ್ತೀನಿ.
ಸಾರ್ವಜನಿಕರಿಗೆ
ಆಯ್ತು ಇರ್ಲಿ ಸರ್, ಹೇಳ್ತೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಯಾವ
ರೋಡ್ ಬಿಟ್ರೆ ಇನ್ಯಾವುದು ಕಾಣಿಸಲ್ಲ. ಅಲ್ಲಿ ಮಾತ್ರ
ಎಂಟು ಕೋಟಿ ಮೂವತ್ತೇಳು ಲಕ್ಷ ಎಂಟು ಕೋಟಿ ಮೂವತ್ತೇಳು ಲಕ್ಷವನ್ನ ಗೌರವಾನ್ವಿತ ಸಚಿವರು ಇದನ್ನು ತರಿಸಿದ್ದಾರೆ. ಈಗಾಗಲೇ ಆಕ್ಷನ್ ಪ್ಲಾನ್ ಆಗಿ ಟೆಂಡರ್ ಹೋಗಿದೆ. ಆಮೇಲೆ ಸರ್ಕಲ್, ಬೆಂಗಳೂರು ಸರ್ಕಲ್, ಮತ್ತೆ ನಾವು ಈಗಾಗಲೇ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ಅಂತ ಗೌರ್ಮೆಂಟ್ ಆದೇಶ ಬಂದಿದೆ. ಅದಕ್ಕೆ ನಾಮಕರಣ ಶಾರ್ಟ್ಲಿ ಮಾಡಿದಾಗ ನಿಮ್ ಗಮನಕ್ಕೆ ಬರುತ್ತೆ. ಕೋಲಾರ ಸರ್ಕಲ್, ಇದ್ರ ಬ್ಯೂಟಿಫಿಕೇಶನ್ಗೆ ಒಟ್ಟು ಎರಡು ಕೋಟಿ ಅರವತ್ತೆರಡು ಲಕ್ಷ ಅದನ್ನು ಸಹ ನಮ್ಗೆ ಸ್ಯಾಂಕ್ಷನ್ ಆಗಿ ಬಂದಿದೆ. ಒಂದು ಆಜಾದ್ ಚೌಕ್ಗೆ ಒಂದು ಬರ್ಬೇಕಿತ್ತು, ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಅದು ಮೋಸ್ಟ್ಲಿ ಇವತ್ತಿಂದ ನಾಳೆ ಒಳಗಡೆ ಕ್ಲಿಯರ್ ಆಗುತ್ತೆ. ಹೇಳ್ಬಿಡ್ತೀನಿ
ಮೊದಲು ಆ ಗೋಪಸಂದ್ರ ಕೆರೆ ಏನಾನ ಮಾಡಿ ಸರ್.
ಇರಿ ಸರ್, ಹೇಳ್ಬಿಡ್ತೀನಿ. ಬ್ಯೂಟಿಫಿಕೇಶನ್ ಮಾಡಕ್ಕೆ ಅಗಲ ಮಾಡ್ತಾರೆ, ಅಷ್ಟಕ್ಕೆ ನಿಲ್ಲೋದಿಲ್ಲ ಅದನ್ನ. ಅಲ್ಲಲ್ಲ, ಇದಕ್ಕೆ ಬೆಲ್ಟ್ ಸ್ಕೀಮ್ ಅಲ್ಲಿ ಅಮೌಂಟ್ ತಂದಿದ್ದಾರೆ ಸರ್. ಸರ್ಕಲ್ ದೊಡ್ಡದಾಗುತ್ತೆ, ಅದಕ್ಕೆ ಗೌರವಾನ್ವಿತ ಸಚಿವರು ಅದಕ್ಕೆ ಅಮೌಂಟ್ ತಂದಿದ್ದಾರೆ. ಮೂರು ಸರ್ಕಲ್ ದೊಡ್ಡದಾಗುತ್ತೆ. ಅದ್ರ ಜೊತೆಗೆ ನಾವು ಆಜಾದ್ ಚೌಕ್ ತಗೊಂಡಿದ್ದು. ಆಮೇಲೆ ಇನ್ನೊಂದು ಗೊತ್ತಿಲ್ಲ, ಸಿವಿಲ್ ಬಸ್ ಸ್ಟ್ಯಾಂಡ್ಗೆ, ಇದು ಯಾವ್ದು ಸಾಲ ಅಲ್ಲ, ಗೌರ್ಮೆಂಟ್ ಇಂದ ತಂದಿರೋ ಅನುದಾನ. ಸಿವಿಲ್ ಬಸ್ ಸ್ಟ್ಯಾಂಡ್ ಅನ್ನು ಮಾಡ್ಲಿಕ್ಕೆ ರಾಮಕೋಟೆಯಿಂದ ಸುಮಾರು ಮೂರು ಕೋಟಿ ಅನುದಾನವನ್ನ ಈಗಾಗಲೇ ನಾವು ಆಕ್ಷನ್ ಪ್ಲಾನ್ ಮಾಡಿ ಡಿ ಪಿ ಆರ್ ಸಹ ಸಬ್ಮಿಟ್ ಮಾಡಿದ್ವಿ. ಶಾರ್ಟ್ಲಿ ಸಿವಿಲ್ ಬಸ್ ಸ್ಟ್ಯಾಂಡ್ ಮತ್ತೆ ಇದನ್ನ ಏನೋ ನಾವು two wheeler, four wheeler, Bolero ಅವೆಲ್ಲ ಮಾಡ್ಲಿಕ್ಕೆ ಒಂದು ವರ್ಕ್ಶಾಪ್, ಅದರಲ್ಲೇ ಸೇರ್ಕೊಂಡು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಡಿಸೈನ್ ತಗೊಂಡ್ಬರ್ತಾರೆ. ಇವೆಲ್ಲಾನು ಸಹ ಸಿವಿಲ್ ಬಸ್ ಸ್ಟ್ಯಾಂಡ್ ಅಲ್ಲೂ ಸಹ ಬರ್ತದೆ, ಸಿವಿಲ್ ಬಸ್ ಸ್ಟ್ಯಾಂಡ್ ಅಲ್ಲಿಗೆ ಹೋಗ್ತದೆ. ಇದನ್ನು ಸಹ ನಾವು ಕೋಆರ್ಡಿನೇಟ್ ಇಶ್ಯೂ ಮಾಡಿದ್ದಕ್ಕೆ ಇದನ್ನು ಸಹ ಸಭೆಯಲ್ಲಿ ಮುಂದೆ ಆಗೋದಿಲ್ಲ ಗೊತ್ತಿಲ್ಲ, ಅನುದಾನ ಬಂದಿರೋದ್ರಿಂದ ಅಭಿವೃದ್ಧಿ ಪಡಿಸೋ ಉದ್ದೇಶದಿಂದ ಇದನ್ನು ಸಹ ನಾವು ಸಭೆಗೆ ತಗೊಳ್ತಾ ಇದೀವಿ. ಅದರ ಜೊತೆಗೆ ನಾವು ಸುಮಾರು ಮೂವತ್ತೆಂಟು ಲಕ್ಷ ಕೋಟಿಗಳಷ್ಟು I D S M T complex ಅನ್ನ ಉನ್ನತೀಕರಣ ಮಾಡಿ ಬೀದಿ ಬದಿ ವ್ಯಾಪಾರಸ್ಥರು ಏನಿದ್ದಾರೆ ಅವರಿಗೆಲ್ಲ ಅಲ್ಲಿ ಹೋಗ್ಲಿಕ್ಕೆ ಸಹ ಅದನ್ನು ಸಹ ಅನುದಾನ ಈಗಾಗಲೇ ಕೆ ಡಿ ಎಸ್ ಕಡೆಯಿಂದ ಹತ್ರದಲ್ಲೇ ಅದು ಸಹ ಬರ್ತದೆ. ಯಾವ್ದು ಹಲೋ, ಅದು ಇನ್ನು ಎರಡು ಬಿಲ್ಡಿಂಗ್ಸ್ ಬರ್ತಾ ಇದೆ, ಅದನ್ನು ಬರ್ತಾ ಇದೆ. ಇದು ಮಾನ್ಯ ಸಭೆ ಗಮನಕ್ಕೆ ಇದನ್ನ ನಾನು ತರಬಯಸ್ತೇನೆ.
ಸರ್, ಇದರಲ್ಲಿ ನಮ್ದೊಂದು ಮನವಿ.
ಮಿನಿಸ್ಟರ್ ಮಾಡ್ತಾ ಇದ್ದಾರೆ, ಅನುದಾನ ತಂದಿದ್ದಾರೆ, ಅದಾಗತ್ತೆ. ನಿಮ್ಮ ನಿಮ್ ಕೆಲಸ ಇದೆ. ಒಂದ್ ವರ್ಷ ಮೇಲೆ ಆಗಿದೆ ನೀವು ಬಂದು ನೀವು.
ಟೆಂಡರ್ ಕರೆಯುವಾಗ ದಯವಿಟ್ಟು ಬೀದಿ ಬದಿ ವ್ಯಾಪಾರಸ್ಥರಿಗೆ ಮಾತ್ರ ಟೆಂಡರ್ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮ ಮನವಿ ಸರ್.
ಆಮೇಲೆ ಮಂಜಣ್ಣನ ಒಂದು ವಿಚಾರ ಇದೆ, ಅವ್ರು ಹೇಳಿ ನಾನೇ ಹೇಳ್ಬಿಡ್ತೀನಿ. ಆ ಇದ್ರ ಹತ್ರ ಏನೋ ಮಾರ್ಕೆಟ್ ಸರ್ಕಲ್ ಇಂದ ಒಂದು ರೋಡ್ ಪೆಂಡಿಂಗ್ ಇದೆ, ಅದು ಒಳಗಡೆ ಕಂಪ್ಲೀಟ್ ಆಗಿ ನಾವು ಇದನ್ನ ಪೈಪ್ ಲೈನ್ ಚೇಂಜ್ ಮಾಡ್ಬೇಕು, ಇಲ್ಲಾಂದ್ರೆ ಬ್ಲಾಕ್ ಆಗುತ್ತೆ. ಅದನ್ನ ನಾವು ಸೆಕ್ರೆಟರಿ ಏನೋ ನಾವು ಈಗಾಗಲೇ ಸೂಚಿಸಿದ್ದೀವಿ. ಮೂರು ದಿವಸ ಈಜುಡಿ ಕಾಮಗಾರಿ ಸ್ಟಾರ್ಟ್ ಮಾಡಿ ರಸ್ತೆ ಸ್ಟಾರ್ಟ್ ಮಾಡ್ತೀವಿ.